ಅಯ್ಯೋ, ನಿಂತ್ಕಲೇ, ನಿಂತ್ಕೋ. ಅವ್ವ, ಎಲ್ಲ ಸೊಪ್ಪು? ಅಯ್ಯೋ, ಸೊಪ್ಪುಟ್ಟ ನಮ್ಮಿ ಸೀರೆ ಸೊರ್ಗು ಕಟ್ಟಾಕ್ಬಿಟ್ಟು ನಡಿ ಸಿಗಿಸ್ಕೊಂಡಿವ್ನಿ ಕಂದ್ ನಡಿ. ಅವ್ವ, ಸದ್ಯ ಹೆಂಗೋ ಹೆಂಗೋ ಬಿಟ್ಟು ಏನೋ ಅನ್ಕೊಂಡಿದ್ದೆ. ಅವ್ವ, ಹುಲಿ ಬಾಯಿಗೆ ಹೋಗವಲ್ಲವ ಇವತ್ತು. ಆ ಸುಬ್ಬಿ ಸಾಯ್ಸಕ್ ಹೋಗಿ ನಾವೇ ಸಾಗೋಲ್ಲ. ಅಯ್ಯೋ, ಯಾಕೋ ಕಣೆ ನನಗೆ ಕೈ ಕಾಲೆಲ್ಲ ಸೋತ್ಕೊಂಡಂಗೆ ಆಯ್ತಾ ಕುಂತತೆ ಕಣವ. ನಡಿ, ಹೆಂಗೋ ಸದ್ಯಕ್ಕೆ ತಪ್ಪಿಸ್ಕೊಬಂದು ಹೋಗಿ ಮನೆಗೆ ಸೇರ್ಕೊಳ್ಳೋದ. ಅವ್ವ, ಹಂಗ್ತಾನೆ ಈ ಔಷಧಿ ಹೆಂಗ ಕೊಡೋದು? ಕುದಿತೇರಿಕಿವ ಸಾರು, ಮೀನ್ ಹೆಸ್ರು ಗೀನ್ ಹೆಸ್ರು ಮಾಡ್ಬಿಡೋದು ಮಗ. ಅದ್ರಲ್ಲಾರೆ ಗೊತ್ತಾಗಕ್ಕಿಲ್ಲ ರುಚಿ. ಕುದಿತಾ ಇರ್ತದಲ್ಲ, ಅದಕ್ಕೆ ಸೊಪ್ಪು ಹಜ್ಬಿಟ್ಟು ಎತ್ಕೊಂಡ್ರೆ ಆಯ್ತು ಕಣ್ಣೆ ಆಟೆಯ. ಅಲ್ಲಕನವ, ನಾವೆಲ್ಲ ತಿನ್ಬಿಟ್ರೆ ನಮ್ಗೇನಾರ ಆದ್ರೆ ಏನಾದದು? ಏನು ಆಯ್ಕಿಲ್ಲ ಕಣ್, ಸುಮ್ಕಿರು. ನನ್ಗೆ ಗೊತ್ತಿಲ್ವಾ? ಅವಳಿಗೆ ಬೇರೆ ನಮಗ್ ಬೇರೆ ಮಾಡು. ಮಾಡಾಗ್ಲೇಯ. ಆ ಮಾಡಾಗ್ಲೇ ಬೇರೆ ಮಾಡದೆ. ಅಲ್ಲಕನವ, ಹೆಂಗ್ ಮಾಡಕ್ಕದದು ನೋಡ್ ಮಗ. ನಾನು ಅವಳನ್ನ ಮಾತಾಡ್ಸ್ಕೊಂಡು ಕುತ್ಕೋತೀನಿ, ಸರಿಯಾ? ಇಲ್ಲಿಂದ ಹೋಗ್ಬೇಕಲ್ಲೇ ಮೀನ್ ತಕೊಂಡ್ ಹೋಗದ. ಹೋಗ್ಬಿಟ್ಟು ಸಾರು ಮಾಡ್ಬಿಟ್ಟು ಹುಳಿ ಮಳಸ್ತೀಯಲ್ನೇ, ಬ್ಯಾರೆ ಬೇರೆ ಹುಳಿ ಮಾಡಿಸ್ಬಿಟ್ಟು ಅವಳನ್ನ ನಾನು ಇತ್ತ ಕುತ್ಕೊಂಡು ಮಾತಾಡ್ತಾ ಇರ್ತೀನಿ. ನೀನು ಒಳಗೆ ಮಾಡು, ಸರಿಯೇ? ಇಲ್ಲೇ ಎಲ್ಲಾರು ಕೂತ್ಕೊಂಡು ಸ್ವಲ್ಪ ಹರ್ಕೊಂಡು ರಸವ ಒಂದು ಯಾವ್ದಾರ ಒಂದು ಬಟ್ಲು ತಂದಿವೆಲ್ಲ, ಅದು ಬಿಟ್ಕೊಂಡು ತಗೊಂಡೋಗ್ಬಿಟ್ಟು ಅದ್ರೊಳಗೆ ಒಂಚೂರು ಒಂಚೂರು ಸಾಕು. ಅವಳಿಗೆ ಬೇರೆ ನೀನು ನಮಗೆ ಬೇರೆ ಮಾಡು. ಇಕ್ಕಾಗ ಅವಳಿಗೆ ಬೇರೆ ಮಾಡಿರ್ತೀಯಲ್ಲ, ಅದನ್ನ ಅವಳಿಗೆ ಬಿಟ್ಕೊಡು. ನನಗೆ ನಮ್ಗಳಿಗೆ ಈ ಕಡೆ ಮಾಡಿರ್ತೀರ, ಅದನ್ನ ಬಿಟ್ಕೊಡು, ಸರಿಯಾ? ಹಂಗೆ ಮಾಡು, ಇಲ್ಲ ಅಂದ್ರೆ ಹಾಕಿಲ್ಲ. ಆಮೇಲೆ ಹುಷಾರಾಗಿ ನೋಡ್ಕೋಬೇಕು ನೀನು, ಯಾವ್ಯಾವ್ದು ಹಾಕಿದ್ದೀನಿ ಏನು ಅಂತ, ಸರಿಯವ? ಅವಳನ್ನ ಒಳಗೆ ಬಿಡಕ್ಕಿಲ್ಲ, ಅವಳಿಗೆ ಅನುಮಾನ ಬಂದ್ಬಿಡ್ತದೆ. ಇದಕ್ಕೆ ಎರಡು ತಪ್ಪಲೇನು ಮಾಡ್ತಾವ್ರಲ್ಲ ಅಂತ ಅನುಮಾನ ಬರಕಿಲ್ವ ಅವಳಿಗೆ? ಹೇಳು. ಅದಕ್ಕೆ ನಾನು ಹೇಳ್ಕೊಟ್ಟಂಗೆ ಕೇಳು, ಸರಿಯೇ? ಹೋಗ್ಬೇಕಾದ್ರೆ ಮೀನ್ಗಿನ್ ತಗೊಂಡು ಹೋಗಕ್ಕಾಯ್ತದೆ. ನಡಿ, ಇಲ್ಲೇ ಮುಂದಕ್ಕೆ ಒಳೆಗೊಳವೆ ನೋಡಲ್ಲಿ. ನಾನು ಅವಳಿಗೆ ಮಾತು ಕೇಳ್ಕೊಂಡು ಮಾತಾಡ್ತಾ ಇರ್ತೀನಿ ಏನಾರಯ್ಯ. ನೀನು ಒಳಗೆ ಅಡುಗೆ ಮಾಡ್ತಾರು, ಸರಿಯವ? ಹ್ಞೂ ಹ್ಞೂ, ಸರಿ ಕಣವ, ಆಯ್ತು, ಬಾ ಹೋಗದ. ಅವ್ವ, ಎಲ್ಲಿಗೆ ಹೋಗಿದ್ರಿ? ಅಯ್ಯೋ ಮಗ, ನೀನು ಬಂದಿದ್ಯಲ್ಲವ, ಏನಾರು ಮಾಡಬಾರ್ದ ನಿನ್ಗೆ? ಆ ಏನ್ ಮಾಡಿರಿ? ಅಯ್ಯೋ ಮಗಳೇ, ಹಂಗಲ್ಲ ಕಣವ, ಕಾಳಿ ಇಲ್ವ ಕಾಳಿ, ಅವ್ರ ಅಕ್ಕ, ನನ್ನ ಹಿರಿ ಮಗಳು, ಅಯ್ಯೋ ಕಳ್ದೋಗ್ಬಿಟ್ಲು ಕಣವ ಚಿಕ್ಕ ವಯಸ್ಸಲ್ಲಿ. ನೋಡಕ್ಕೆ ನಿನ್ನಂಗೆ ಇದ್ಲು ಅವಳುವೆ. ನೀನು ನೋಡಿದ್ಮೇಲೆ ಅವಳು ನೋಡೋದೇ ಬೇಡ ಹಂಗಿದ್ಲಾ. ಅವಳು ಹಿಂಗೆ ಜುಟ್ಟು ಕಟ್ಕತ್ತಿದ್ಲು, ಕಟ್ತಿದ್ದೆ ನಾನು ಆ ಕಡೆಗೆ ಈ ಕಡೆಗೆ ಹೆಂಗೆ ಜುಟ್ಟು ಕಟ್ಬಿಟ್ಟು ನೋಡಿದ್ರೆ ನನ್ನ ಮಗಳು ಹೊಸಿ ಚೆನ್ನಾಗಿ ಕಾಣ್ತಿತ್ತಿಲ್ಲ. ಅಯ್ಯೋ, ಏನು ಮಾಡಿಯವ್ವ? ಯಾಕೆ, ಏನಾಯ್ತು? ಈಗಿಲ್ವಾ ಅವರು? ಚುಂಚುಗಿರಿಲಿ ತೇರ್ ನಡಕಿಲ್ವವ, ಆ ತೇರಲ್ಲಿ ತಪ್ಪಿಸ್ಕೊಂಡೋದ್ಲು. ಓ, ಏನು ಮಾಡಿಯವ್ವ? ಆವತ್ತಿಂದ ಇವತ್ತು ಕಂಟ್ಲುವೆ ನನ್ನ ಮಗಳನ್ನ ಹುಡ್ಕಿ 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 ಸಾಕಾಗೋಯ್ತು. ಸಿಗ್ನಿಲ್ಲ. ನೀನು ನೋಡಿದ್ರೆ ನನ್ನ ಮಗಳಂಗೆ ಕಾಣ್ತೀಯ. ಅದಕ್ಕೆ ನನ್ನ ಮಗಳಿಗೂ ಮೀನು ಹೆಸರು ಅಂದರೆ ಭಾಳ ಇಷ್ಟ. ಅದಕ್ಕೆ ತಗೊಬಂದೆ ಮೀನ. ಕರ್ಕೊಂಡೋಗಿದೆ ಒಳೆ ತಕ್ಕೆ, ಚೆನ್ನಾಗಿರೋ ಮೀನುಗಳು ತಗೊಬರೋದ ಅಂದ್ಬಿಟ್ಟು ಅವಳು ನೀ ಅವಳುವೆ ನಾನು ಹೋಗ್ಬಿಟ್ಟು ಬಂದು. ಅಷ್ಟೇ ಕಣವ, ಇನ್ನೇನು ಇಲ್ಲ. ಯಾಕೆ ನಾನು ಮಾಡಿಕ್ಸ್ಬೇಡ್ದ? ನೀನು ನನ್ನ ಮಗಳಂಗಿದೆಯೇ? ಅಯ್ಯೋ, ಹೆಂಗೋ ನಿಮ್ಗೆ ಅಷ್ಟೊಂದು ಪ್ರೀತಿ ಅದಲ್ಲ ನನ್ನ ಮೇಲೆ, ನನಗೆ ಅಷ್ಟೇ ಸಾಕು. ಅಯ್ಯೋ, ಅಷ್ಟಕ್ಕೆ ಸಾಕು ಅಂದ್ಬಿಟ್ರೆ ಹಂಗವ? ಇನ್ನು ನೋಡ್ಬೇಕಾದು ಮಾಡ್ಬೇಕಾದು ಭಾಳ ಅದೇ. ಸುಮ್ಮನಿರು, ತಲೆಗೆಡ್ಸ್ಕೋಬೇಡ, ಆಯ್ತಾ? ನೀನೇನು ಇದು ಮಾಡ್ಕೋಬೇಡ. ನೀನು ಒಪ್ಕೊಂಡ್ರೆ ನಮ್ಮ ಹಳ್ಳಿ ಮೈಗೆ ಹೇಳ್ಬಿಟ್ಟು ಮದುವೆನೂ ಮಾಡಿಸ್ತೀನಿ ನಾನು, ಸರಿಯೇ? ಅಯ್ಯೋ ಬೇಡ ಬುಡಿ, ಪಾಪ ನಿಮ್ಮ ಮಗಳು ಮೋಸ ಮಾಡ್ಬಿಟ್ರೆ ನನಗೆ ದೇವರು ಒಳ್ಳೇದು ಮಾಡೋದ. ಅಯ್ಯೋ, ಆಗ್ಲೇ ಮದುವೆ ಆಗೋದಕ್ಕೆ ಆಗ್ಲಿಲ್ಲ, ಈಗೇನು ಮಾಡಕ್ಕೆ? ಆತಾಗ ಬೇಡ ನನಗೆ ಮದುವೆನೂ ಬೇಡ ಏನು ಬೇಡ ಅನ್ಸ್ಬಿಟ್ಟದೆ. ಅದಕ್ಕೆ ಯಾಕಂಗಂದೆ ನೀನು? ಏನು ಸಂಕೋಚ ಪಟ್ಕೋಬೇಡ, ನಾನಿಲ್ವಾ ನಿಮ್ಮವ್ವ? ನಿನಗೆ ಏನು ಬೇಕು ಏನು ಬೇಕು ಕೇಳು, ಸರಿಯೇ? ಈಗ ಮೊದಲು ಮೀನು ಸಾರು ಅಚ್ಚುಕಟ್ಟಾಗಿ ಉಣ್ಕೊಂಡು ನೀನು, ನಿನ್ಗೆ ಎಷ್ಟು ಬೇಕು ಹಾಕಿಸ್ಕೊಂಡು ತಿನ್ಕೋ, ಸರಿಯಾ? ಅಯ್ಯೋ ಸರಿ ಕಣವ, ತಡವಲ್ಲಿ ಖಾರನಾರ ಆಡ್ಸ್ಕೊಡ್ತೀನಿ. ಪಾಪ ಅಕ್ಕ ಒಬ್ಳೆ ಮಾಡ್ತಾವಳೆ, ಮಾಡ್ಲಿ ಸುಮ್ಕಿರು, ಅವಳು ಮಾಡ್ಲಂತ ಸುಮ್ಕಿರವ. ನಿನ್ ಕುಟ್ ನಾನು ಮಾತಾಡ್ಬೇಕು ನಾಲ್ಕು ಮಾತ.
ಯಾಕೆ ಮದುವೆ ಆಗ್ಲಿಲ್ಲ? ಯಾಕವ ಎಷ್ಟು ಚೆನ್ನಾಗಿದೆ ನೋಡಕ್ಕೆ, ಮದುವೆ ಆಗ್ಬೇಡ್ದ ನೀನು? ಅಯ್ಯೋ, ಮದುವೆ ಆಗಕ್ಕೆ ಅಂದರೆ ಯಾಕೋ ನನ್ನ ಮನಸ್ಸು ಒಪ್ನಿಲ್ಲ. ಅದೇ ನಮ್ಮ ಮರಿ ಮಾವನ್ನೇ ಪ್ರೀತಿಸಿದೆ ನಾನು. ಅಯ್ಯೋ, ಏನು ಮಾಡಿರಿ, ಯಾಕೋ ನನ್ನ ಮನಸ್ಸು ಒಗ್ನೇ ಇಲ್ಲ. ಮದುವೆನೇ ಬೇಡ ಅನ್ಸ್ಬಿಡ್ತು ಎದ್ರಕೊಂಡು ನಾನು. ಮದುವೆ ಆದರೆ ಮಕ್ಕಳು ಮರಿ ಆಯ್ತವೆ ಅಂತ ಭಯ ಆಗೋಯ್ತು ನನಗೆ, ಅವು ಸಾಕ್ಬೇಕು ಸಲ್ಬೇಕು ಅಂದ್ಬಿಟ್ಟು ಅದಕ್ಕೆ ನಾನು ಊರು ಬಿಟ್ಟೆ ಹೊಂಟೋಗಿದೆ. ಓಹೋ, ಅಷ್ಟಕ್ಕೆಲ್ಲ ಎದ್ರಕಂಡ್ರೆ ಹೆಂಗವ? ಹಂಗೆಲ್ಲ ಎದ್ರಕೊಂಡು ಕುಂತಿದ್ರೆ ಈಗ ನೀನು ಬತ್ತಿದ್ನೋ, ನಾನು ಬತ್ತಿದ್ನೋ, ನನ್ನ ಮಗಳು ಬತ್ತಿದ್ಲೋ, ಆಕೆಲ್ಲ ಎದ್ರಕೊಳಕ್ಕೆ ಹೋಗ್ಬೇಡ್ದು ಕಣ್ ಮಗ. ಆಯಿತು, ಸುಮ್ಕಿರು, ನಿನಗೆ ಅಷ್ಟು ದಿವ್ಸ ಇರ್ಬೇಕಾಯ್ತದೆ, ಇರಬೇಕು ಅನಿಸ್ತದೆ ಇರು, ನಾನು ಹೇಳ್ತೀನಿ ನನ್ನ ಮಗಳಿಗೆ ಏನು ಮಾತಾಡಬೇಡ ಅವಳಿಗೆ ಅಂತ, ಸರಿಯವಾ? ಇಲ್ಲ, ಅಕ್ಕನು ಭಾಳ ಒಳ್ಳೇದೆಯ. ಅದಕ್ಕೆ ಅಲ್ವಾ, ಅದಕ್ಕೆ ಅಕ್ಕ ಸುಮ್ಕಿರವ, ಗೊತ್ತಲ್ಲ ನನ್ನ ಮಗಳು ಅಂತವಳು ಅಂತ. ಅಯ್ಯೋ, ಸುಮ್ಮನೆ ಇರೋದಲ್ಲ, ನನ್ನ ಮಗಳು ಒಂದು ಇರುಕು ನಾವು ಮಾಡ್ದಳಲ್ಲ ಕಣವ. ಅವಳೇ ಹತ್ತು ಬಿಟ್ಟು ಕುತ್ಕೊಂಡು ಅಲ್ಲಿ ಒಳೆತಾವು. ಅಯ್ಯೋ, ಹಿಂಗೆ ನಾನು ಸುಬ್ಬಿಗೆ ಬೋದ್ಬಿಟ್ಟೆ ಕಣವ, ಪಾಪ ಹೊಟ್ಟೆ ಉರಿತದೆ ಅಂದ್ಬಿಟ್ಟು ಏನೋ ಕಣ್ಣೀರಲ್ಲಿ ಮಕವ ತೊಳ್ಕೊಬಿಟ್ಲು ಕಣವ. ನಾನು ಅವ ಬೇಡ, ಇಲ್ಲಿ ಒಳ್ಳೆ ನೀರು ಹರಿತದೆ, ಹೋಗಿ ಮಕ ತೊಳ್ಕೊ, ಕಣ್ಣೀರಲ್ಲಿ ಯಾಕೆ ಮಕ ತೊಳ್ಕೊಂಡಿಯೇ, ಹೋಗವ ಮಕ ತೊಳ್ಕೊ ಅಂದ್ಬಿಟ್ಟು ಆಗ ಮಕ ತೊಳ್ಸಿಸ್ಕೊಂಡು ಹಂಗೆ ಮೀನು ತಕೊಂಡು ಬಂದು ಕಣವ. ನನ್ನ ಮಗಳುವೆ ಕಡ್ದು ಅಷ್ಟೇ ಕಾಪಿಷ್ಟೇ, ಅಷ್ಟು ಬಿಟ್ರೆ ಅವಳು ಹಂಗೆಲ್ಲವ ಜಗಳ ಗಂಟೆ ಅಲ್ಲ ಕಣ್ಮಗ. ಏನು ಮಾಡಿ ನನ್ನಂಗೆ ಒಂಚೂರ ಹಂಗೆ ಮಾತಾಡಿದ್ರೆ ನೀನು ಬೇಜಾರು ಮಾಡ್ಕೊಬೇಡ, ಸರಿಯವ? ಅಯ್ಯೋ, ಯಾಕೆ ಬಿಡವ, ಯಾಕೆ ಬೇಜಾರು ಸುಮ್ಮನೆ. ಪಾಪ ಅಕ್ಕನ್ಗೆ ಒಂಚೂರು ಸಹಾಯ ಏನಾರು ಮಾಡ್ತೀನಿ ತಡೀರಿ ಒಳಗೆ ಹೋಗಿ. ಅಯ್ಯೋ ಬೇಡ, ಸುಮ್ಕಿರು, ಮಾಡ್ಕತ್ತ ಸುಮ್ಕಿರು. ಯಾವ ಅಡುಗೆ ಮಾಡಕ್ಕವ ಹೇಳ್ತೀಯ? ನಾನು 25-30 ಮುದ್ದೆ ಇಡ್ತಿರ್ತದೆ ಗೊತ್ತಾ? ನಮ್ಮ ಮೈದ್ದಿರು 20 ಜನ ಮೈದ್ದಿರು, 10 ಜನ ನಾದ್ನೀರು ಇದ್ದಿದ್ದು. ನಾನು ಹಿರಿ ಸೊಸೆ, ಅವ್ರಿಗೆಲ್ಲರೂ 25-30 ಮುದ್ದೆ ತಿರ್ಗಬೇಕಾಗಿತ್ತು ನಾನು. ಒಟ್ಟಿಗೆ ನಮ್ಮ ಮನೇಲಿ 45 ಜನ 50 ಜನ ಇರೋರು ಯಾವಾಗಲೂ. ಐಕ್ಳು ಮಕ್ಕಳು ಬುಟ್ಟ ಹಾಕಿದ್ರು ದೊಡ್ಡವ್ರಿಗೆ 30 ಮುದ್ದೆ ಏನು ಕಮ್ಮಿಯಾಗಿ ಉಣ್ಣಾರವ ಆ ಕಾಲದಲ್ಲಿ, 10-10 ಮುದ್ದೆ ಇಟ್ಟುಣ್ಣಾರು. ಈಗಲೂ ನೀನು ಏನಾರು ಅನ್ಕೊಬಿಡು, 6 ಮುದ್ದೆ ಇಟ್ಟುಣ್ತೀನಿ ನಾನು, ಕುಂತಿರೋ ಜಾಗದಲ್ಲೇ ಉಣ್ತೀನಿ. ನಿಮ್ಗಳಿಗೆಲ್ಲ ಆಯ್ಕಿಲ್ಲ ಬಿಡವ, ಅದು ಸತ್ತಿರಕತ್ತೆ. 6 ಮುದ್ದೆ ಇಟ್ಟು ಉಣ್ಣಕ್ಕಾದ್ರೆ ನಿಮಗೆ ಆಗಕ್ಕಿಲ್ಲ ಆಗಕ್ಕಿಲ್ಲ, ಸತ್ತಿನೇ ಇಲ್ಲ ನಿಮ್ಗಳಿಗೆ. ಅದನ್ನೇ ಬಡ್ಕತೀನಿ ಅವ್ರ ಕಾಡಿಗೆ, ಹುಸಿ ಅಚ್ಚುಕಟ್ಟಾಗಿ ಉಣ್ಣು ತಿನ್ನು ಅಂದ್ಬಿಟ್ಟು. ಏನತ್ತಗೆ ಸತ್ತಿ ಅನ್ನೋದೇ ಇಲ್ಲ, ಒಂದು ಒಂದು ಕಡಾಯಿ ಎತ್ತಕ್ಕಾಕಿಲ್ಲ, ಏನಿಲ್ಲ. ಆಗ ಎಲ್ಲವ ನಾವು ಚೌರ್ಗೆಲಿ ನೀರು ಹೊತ್ಕೊಬತ್ತಿದ್ದಿಲ್ಲ, ಕಡಾಯಿನ ತಗೊಂಡೋಗ್ತಿದ್ದೆ ಕಣವೆ, ಕಡಾಯಿದಲ್ಲಿ ನೀರು ಹೊತ್ಕೊಬತ್ತಿದ್ದು ನಾನು. ಎಲ್ಲವ ಆಶ್ಚರ್ಯ ಪಡೋರು, ಅಲ್ಲ ಕಡಾಯ ಈಚೋಗೆ ನೀರು ಹಿಡಿತದೆ, ಕಡಾಯಿನೇ ಹೊತ್ಕೊಂಡು ಅಮ್ಮ ಬತ್ತಾಳ ಇವಳು ಎಂಥ ಸಕ್ತಿಗೀತಿ ಅನ್ಕೊಂಡು ಊರಲ್ಲೆಲ್ಲ ನಾನು ಸುದ್ದಿನೇ ಕೊಂಡಾಡೋರು ಕಣವ, ಅಷ್ಟೊಂದು ಇಷ್ಟಪಡೋರು. ಹಂಗೆ ಆ ಕಾಲದಲ್ಲೆಲ್ಲವನ್ನ ಎಲ್ಲ ನೀರು ತೆಗ್ದಿರೋಳು ಕಣವ ನಾನು. ಹಂಗೆ ಮಾಡಿ ಬದುಕ ಭಾಳ ಉಳ್ಸಿ ಇವತ್ತು. ಏನು ಮಾಡಿ ನನ್ನ ಮಗನಿಗೆ ನಿಮ್ಮ ಬೇಜಾರು ಮಾಡ್ಕೊಬೇಡ, ನಿಮ್ಮ ಮರಿಯಣ್ಣಂಗೆ ಮದುವೆ ಮಾಡ್ಕೊಡಕ್ಕೆ ನಮ್ಗೆ ಇಷ್ಟನೇ ಇಲ್ಲ. ಏನೋ ಜಮೀನು ಗಿಮೀನು ಅದೇ ಅಂತ ಆಸೆನ ಮಾಡ್ದ. ಸರಿ, ನಾನು ಚಂಗುಲ್ ನನ್ನ ಮಗ, ಬುಟ್ಟು ಚಂಗುಲ್ ನನ್ನ ಮಗ, ನನ್ನ ಮಗಳು ಸೇರುತ್ತವಿದನುವೇ ಒಂದು ದಿವಸ ನೆಮ್ಮದಿಗಿಲ್ಲ ಕಣವ. ಹಿಂಗಂತಳಲ್ಲ ಅಮ್ಮ ಅಂತ ಅನ್ಕಬೇಡ. ಆ ನನ್ನ ಮಗ ಕುತ್ತರ್ಕ ಭಾಳ ಕರುಬಳು ನನ್ನ ಮಗ ನಿಮ್ಮ ಮಾವ, ಸರಿಯವ? ಹಿಂಗನ್ನಲ್ಲ ಹಿಂಗಲ್ಲ ಅಮ್ಮ ಅಂತ ಬೇಜಾರು ಮಾತ್ರ ಮಾಡ್ಕೊಳಕ್ ಹೋಗ್ಬೇಡ ನೀನು. ಅಯ್ಯೋ, ಹಾಗೇನು ಸುದ್ದಿ ನಾನು ಕೇಳಿದ್ರೆ ನನಗೆ ಭಾಳ ಖುಷಿ ಆಯ್ತದೆ ಕಣಮ್ಮ, ಹಳೆ ಕಾಲ ಸುದ್ದಿಯಾ. ಅಯ್ಯೋ, ಯಾಕೆ ಹೇಳಿಯವ ಕಾಲ ಸುದ್ದಿಯಾ? ಅಯ್ಯೋ ಸುಮ್ನೀರು, ಅವತ್ತು ನಂಗೆ ಇವತ್ತು ಇದ್ದದ ಹೇಳ್ತೀಯಲ್ಲ ನೀನು. ನಿಜ ಕಣಮ್ಮ, ಮಾತ್ರ ನಿನ್ನ ಮಾತು ನಿಜ. ಸುಬ್ಬಿ ಮಗ ಸುಬ್ಬಿ ಬಾ, ಅಡ್ಗೆ ಆಗದೆ ಊಟ ಮಾಡುವೆ. ಅಯ್ಯೋ ಇರಕ ಮಾವ ಬಂದ್ಬಿಡ್ಲಿ. ಅಯ್ಯೋ ಬಾ, ಮೊದಲು ನೀನು ಊಟ ಮಾಡ್ಕೊ, ಆಮೇಲಿಂದ ಮಾಡ್ತದಂತೆ ಮಾವ. ಇನ್ನು ಮಾಡ್ದಾನೆ ಇದಾರ, ಅಡುಗೆ ಆಗದೆ ಬವ್ವ ಊಟ ಮಾಡು ಬಿಸಿದ ಬಾ. ಹೋಗ್ ಮಗ ಹೋಗೋದು, ಏನು ಬೇಕು ನಿನ್ಗೆ ಹಾಕಿಸ್ಕೊ ಉಣ್ಣೋಗು, ಅದಕ್ಕೆ ನಾಚ್ಕೊಂಡಿಯೇ? ಹಂಗೆಲ್ಲ ನಾಚ್ಕೊಬಾರ್ದು ನೀನು. ಓ, ಇದನ್ನು ಬೇರೆ ಮನೆ ನಿಮ್ಮ ಮನೆ ಇದ್ದಂಗೆ, ಸರಿಯಾ? ಹಾಕ ಬಂದು ಕೊಡ್ನೆ ಮಗ, ಅವನಿಗೂ ಹಾಕಬಕ್ಕ. ಹ್ಞೂ, ಅವನಿಗೂ ಹಾಕ ಬರ್ತೀನಿ, ನೀನು ಊಟ ಮಾಡು. ಹ್ಞೂ ನೇ, ನನಗೂ ಹಾಕ ಬಾ.
ಆಮೇಲೆ ಅವಳಿಗೂ ಅದು ಹಾಕಬಾ. ಆಯ್ತಾ? ಅದಾಯ್ತೆ. ಹ್ಞೂ, ಆಯ್ತು ಆಯ್ತು ಕಣವ. ಇಕ್ನೆ ತಾಯಮ್ಮಂಗೆ ಕೊಡು, ಹೊಟ್ಟೆ ತುಂಬ ಉಣ್ಲಿ ಪಾಪ. ಅದೆಷ್ಟು ವರ್ಷ ಆಗಿರೋದು ಮೀನು ಹೆಸರು ಉಂಡಿ. ನಾನು ಉಂಡೆ ಕಣವ, ನೀನು ಉಣ್ಣು. ಮಾವ ನಾನು ಬಂದ್ಮೇಲೆ ಮೀನು ತಗೊಬಂದಿತ್ತು, ಅಯ್ಯೋ, ಸಿಕ್ಕಿಲ್ಲ ನೋಡು. ನಾವು ಅಲ್ಲಿಗೆ ಅಂಟ ಓಡ್ ಬಂದಿವಿ. ಅಚ್ಚುಕಟ್ಟಾಗಿ ಉಣ್ಬೇಕು ನೀನು, ಅಚ್ಚುಕಟ್ಟಾಗಿ ಹೊಟ್ಟೆ ತುಂಬ ತಿನ್ಬೇಕು. ಅದಕ್ಕೆ ಹಿಂಗೆ ಆಗಿರೋದು ನೀನು. ಅಚ್ಚುಕಟ್ಟಾಗಿ ಉಂಡನೆ ಉಂಡನೆ ಅಚ್ಚುಕಟ್ಟಾಗಿ ಸಾರು ಬಿಡ್ಸ್ಕೊಂಡು ನುಣ್ಣಗೆ ಉಣ್ಕೋಬೇಕು, ಮೀನೆಲ್ಲ ತಿನ್ಕೋಬೇಕು. ಸರಿಯಾ? ಸರಿ ಆಯ್ತು. ಅಯ್ಯೋ, ನೋಡಿದ್ರೆ ನಿಮ್ಮನ್ನ ಎಷ್ಟೊಂದು ಒಳ್ಳೆಯವರು ನೀವು, ನಿಜಕ್ಕೂ ಭಾಳ ಖುಷಿ ಆಯ್ತದೆ. ಅಯ್ಯೋ, ಊರಲ್ಲೆಲ್ಲ ನನ್ನ ಧರ್ಮಗತಿ ಧರ್ಮಗತಿ ಅಂತಾರೆ ಕಣವ. ನನ್ನ ಹೆಸರು ಹಿಡ್ದು ಕೋಣಮ್ಮ ಅಂತ ಯಾರು ಕರೆಯಕ್ಕಿಲ್ಲ. ದರ್ಗಿ ದರ್ಗಾ ಅದೇನಪ್ಪ ಧರ್ಮ್ ಗೀತಿ ಅಮ್ಮ ಅಂತಾನೆ ಕರೆಯೋದನ್ನ. ಹಾ, ಹಂಗಂದರವ ಉಂಕಣ್ ಮಗ, ನಾನ್ಯಾಕೆ ಸುಳ್ಳು ಹೇಳನೆ? ಒಸಿ ಹೋಗ್ಲಾರ ನನ್ನ ಊರಲ್ಲೆಲ್ಲ ನನ್ನ ಒಸಿ ಹೋಗ್ಲಾಕಿಲ್ಲ ಕಣ್ ಮಗ. ಅಯ್ಯೋ, ನಿಜಕ್ಕೂ ನಿಮ್ಮ ಮಾತ ಕೇಳ್ತಾ ಇದ್ರೆ ನನಗೆ ಒಸಿ ಖುಷಿ ಆಯ್ಕಿಲ್ಲ ಕಣವ. ಹೆಂಗೋ ನಿಮ್ಮ ಪರಿಚಯ ಆಗಿದ್ದು ಭಾಳ ಖುಷಿ ಆಯ್ತು. ಮಗ, ಬವ್ವ, ತಂಗಿ, ಬಾ ಊಟ ಮಾಡುವೆ. ಓಣೆ ಹಾಕ ಬಂದು ಕೊಡೋಣ ಬಿರ್ನೆ. ಯಾಕ ಹಾಕ ಬಾ, ಅವನ್ಗೂ ಹಾಕ ಬಂದು ಕೊಡು. ಅವ್ವ, ನೀನು ಉಂಡ್ರೆ ನಾನು ಉಂಡಂಗೆ. ಮೊದ್ಲು ನೀನು ಉಣ್ಣು, ಮೊದ್ಲು ನೀನು ಉಣ್ಣವ. ಅವ್ವ, ಇಲ್ಲ ಕಣವ, ನೀನು ಊಟ ಮಾಡು, ನಾನು ಊಟ ಮಾಡ್ತೀನಿ. ಸರಿ ಕಣವ, ಆಯ್ತು, ಸರಿ ಸರಿ. ನೀನು ಊಟ ಮಾಡು, ನಾನು ಊಟ ಮಾಡ್ತೀನಿ. ಅಯ್ಯೋ, ನನ್ನ ಮೇಲೆ ಏನು ಪ್ರೀತಿ ಮಡಗಿದ್ಯವ. ನಾನು ಹೊಟ್ಟೆ ಮಗಳಿಗಿಂತ ಹೆಚ್ಚಾಗಿ ಆಸೆ ಮಾಡ್ತೀಯಲ್ಲವ ಮಗಳೇ ನೀನು. ಅಯ್ಯೋ, ನನ್ನ ಮುದ್ದು ಮಗಳೇ, ಇಂಥ ಮಗಳು ಪಡೆಯೋಕೆ ನಾನು ನಿಜಕ್ಕೂ ಅದೃಷ್ಟ ಮಾಡಿದೆ ಮಗ. ಇಕ್ಕಂದು ನಾಲ್ಕು ಮುದ್ದೆ ಇಟ್ಟಿಕ್ಕಂದು ಒಂಚೂರು ಹೆಸರು ಬಿಟ್ಕಬ ಸಾಕು ನನಗೆ ನಾಲ್ಕು ಮುದ್ದೆಯ. ಅವಳಿಗೆ ಎಷ್ಟು ಬೇಕು ಪುಟ್ಟಿಗೆ ಹಾಕೊಡು, ನನಗೂ ಒಂದು ಮುದ್ದೆನೇ ಸಾಕು. ಅಯ್ಯೋ, ಊಟ ಮಾಡವ, ನಾನು ಮೊದಲು ನಾಲ್ಕು ಇಕ್ಕಿಸ್ಕೊತೀನಿ, ಆಮೇಲೆ ತಿರ್ಗಿ ಎರಡು ಇಕ್ಕಿಸ್ಕೊತೀನಿ ಕತೆ. ನೀನು ನಾಲ್ಕು ಮುದ್ದೆ ನಾನು ಉಣ್ಣು. ಅಯ್ಯೋ, ಇಲ್ಲ ಇಲ್ಲ, ನನಗೂ ಒಂದು ಮುದ್ದೆನೇ ಸಾಕು. ಓಣೆ ಮಗ, ಓಣೆ ಇಕ್ಕ ಬಂದು ಕೊಡ್ನೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.